ನಮಸ್ಕಾರ, Prajadhvani TVಯ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಒಂದು ಸ್ವಾರಸ್ಯಕರವಾದ ವಿಷಯದ ಬಗ್ಗೆ ತಿಳಿಯೋಣ. ನಾವು ಏನು ಈಗಿನ ಕಾಲದಲ್ಲಿ ಓಂ ಅಂತ ಕರಿತೀವಿ, ಆ ಚಿಹ್ನೆ ಏನು ನಾವು ನೋಡ್ತೀವಿ, ಹೀಗಿರೋ ಒಂದು ಚಿಹ್ನೆ ನೋಡ್ತೀವಿ, ಅದನ್ನು ಓಂ ಅಂತ ಈಗಿನ ಕಾಲದಲ್ಲಿ ಕರೀತಾ ಇದ್ವಿ. ಆದರೆ ವೇದಿಕ್ ಪ್ರಕಾರ ಇದ್ರದ್ದು ಏನು ನಿಜವಾದ ಶಬ್ದ, ಏನೆಲ್ಲ ಕೂಡಿದೆ ಇದು ಅಂತ ಕಲಿಯೋಣ. ಇದರ ನಿಜವಾದ ಸತ್ಯ ಏನು ಅಂತ ನಮಗೆ ವೇದಿಕ್ ಜ್ಞಾನದಿಂದ ತಿಳಿದು ಬರುತ್ತೆ. ಇದು ಕೂಡ ನೀವು ಎಲ್ಲೂ ಕೇಳಿರ್ಲಿಕ್ಕಿಲ್ಲ, ಮೊದಲನೇ ಬಾರಿ ನೀವು Prajadhvani TVಯಲ್ಲಿ ಕೇಳ್ತಾ ಇದ್ದೀರಾ. ಈ ಓಂ ಅಂತ ಏನು ಕರಿತೀವಿ, ಕೆಲವರು AUM ಅಂತಾನೂ ಕರೀತಾರೆ, ಸೊ ಆ ಉ ಮಾ ಅಂತಾನೂ ಕರೀತಾರೆ. ಆದರೆ ವೇದಿಕ್ ಪ್ರಕಾರ ಇದರಲ್ಲಿ ಎಲ್ಲ ಸ್ವರಗಳು ಸೇರಿದೆ. ಬರೀ ಓಂ ಅಂತ ಇಲ್ಲ ಅಥವಾ ಬರೀ AUM ಅಂತ ಇಲ್ಲ. ದೇವನಾಗರಿಯಲ್ಲಿ ಯಾವ ಯಾವ ಸ್ವರಗಳಿದೆ, ಆ ಆ ಇ ಈ ಅದೆಲ್ಲವನ್ನ ಕೂಡಿರುವಂತಹ ಶಬ್ದ. ಸೊ ಈ ಶಬ್ದದಿಂದನೇ ನಮ್ಮ ಬ್ರಹ್ಮಾಂಡ ರಚನೆ ಆಗಿದ್ದು. ಸೃಷ್ಟಿಯ ಮೊದಲನೆಯ ಶಬ್ದ ಇದೇನೆ. ಎಲ್ಲ ಸೃಷ್ಟಿ ಪ್ರಾರಂಭ ಆಗಿರೋದು ಈ ಶಬ್ದದಿಂದನೇ. ಸ್ಟಾರ್ಟಿಂಗಲ್ಲಿ ನಮಗೆ ಸೈನ್ಸಲ್ಲಿ ಏನು ಹೇಳ್ತಾರೆ ಅಂದರೆ ಒಂದು ಬಿಗ್ ಬ್ಯಾಂಗ್ ಥಿಯರಿ ಅಂತಾರೆ. ಈ ಬ್ರಹ್ಮಾಂಡ ಯೂನಿವರ್ಸ್ ಹೇಗೆ ಸ್ಟಾರ್ಟ್ ಆಯಿತು ಅಂದರೆ ಒಂದು ದೊಡ್ಡ ಸೌಂಡ್ ಬಂತು, ಬಿಗ್ ಬ್ಯಾಂಗ್ ಥಿಯರಿ ಅಂತ ಅವರು ಏನು ಹೇಳ್ತಾರೆ. ಹಾಗೆ ಸ್ಟಾರ್ಟ್ ಆಗಿದ್ದಲ್ಲ. ಈ ಸೌಂಡ್ ಆಫ್ ಕ್ರಿಯೇಷನ್ ಅಥವಾ ಈ ರಚನೆಯ ಶಬ್ದ ಹೇಗೆ ಅಂದರೆ ಎಲ್ಲ ಸ್ವರಗಳೇನಿದೆ, ಅ ಆ ಇ ಈ ಉ ಊ ಎ I O ಔ ಅಂ ಅದೆಲ್ಲ ಏನಿದೆ ಅದು ಎಲ್ಲದರಿಂದ ಕೂಡಿರೋ ಅಂತಹ ಶಬ್ದ ಅದು. ಯಾಕೆಂದರೆ ರಚನೆ, ಸೃಷ್ಟಿಯ ರಚನೆ ಬರೀ ಒಂದು ಅಕ್ಷರದಿಂದ ಅದರಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ. ಒಂದು ಅಕ್ಷರ ಅಥವಾ ಮೂರು ಅಕ್ಷರ ಎಲ್ಲವನ್ನ ಸೇರಿರೋ ಕೂಡಿರೋ ಅಂತಹ ಶಬ್ದ ಅದು. ಅದು ಹೇಗೆ ಪ್ರಾರಂಭ ಆಯಿತು ಅಂದರೆ ಮೊದಲು ಬರೀ ಕತ್ಲೆ ಇತ್ತು, ಬರೀ ಡಾರ್ಕ್ನೆಸ್, ಕತ್ತಲೆ ಇತ್ತು. ಆಮೇಲೆ ಒಂದು ಸಿಂಗಲ್ ಪಾಯಿಂಟ್ ಆಫ್ ಲೈಟ್ ಅಂದರೆ ಒಂದು ಬಿಂದು, ಬೆಳಕಿನ ಒಂದು ಬಿಂದು ಬಂತು. ಸೊ ಅದೇನೇ ನೀವು ಈ ತ್ರೀ ಥರ ಹಿಂಗಿರುತ್ತೆ, ಆಮೇಲೆ ಮೇಲೆ ಒಂದು ಅರ್ಧ ಚಂದ್ರ, ಮೇಲ್ಗಡೆ ಒಂದು ಚುಕ್ಕೆ ಕಾಣುತ್ತಲ್ಲ, ಆ ಚುಕ್ಕೆನೇ ಆ ಸಿಂಗಲ್ ಪಾಯಿಂಟ್ ಆಫ್ ಲೈಟ್. ಆ ಚುಕ್ಕೆ ಸ್ಟ್ಯಾಟಿಕ್ ಆಗಿತ್ತು, ಅಂದರೆ ಏನು ಮೂವ್ ಆಗ್ತಾ ಇರಲಿಲ್ಲ. ಆಮೇಲೆ ಅದು ಚಲನೆ ಆಯಿತು, ಒಂದು ಮೂವ್ ಆಯಿತು. ಅದು ಮೂವ್ ಆದಾಗ ಒಂದು ಸತಿ ಒಂದು ಟೈಮ್ ಮೂವ್ ಆಯಿತು. ಒಂದು ಮೂವ್ ಆದಾಗ ಅದು ಒಂದು ಆರ್ಕ್ ಕ್ರಿಯೇಟ್ ಮಾಡುತ್ತೆ. ಹೀಗೆ ಒಂದು ಅರ್ಧ ಚಂದ್ರದ ಆಕಾರ ನಾವು ನೋಡ್ತೀವಲ್ಲ, ಅದು ಒಂದು ಮೂವ್ ಆಗುತ್ತೆ. ಅದು ಮೂವ್ಮೆಂಟ್ ಬಂತು ಅಂದರೆ ಅಲ್ಲಿ ಕೈನೆಟಿಕ್ ಎನರ್ಜಿ ಬಂತು ಅಂತ, ಅಂದರೆ ಅದು ಶಕ್ತಿ. ಯಾವುದು ಸ್ಟ್ಯಾಟಿಕ್ ಆಗಿತ್ತೋ ಅದು ಶಿವ್, ಯಾವ್ದು ಎಲ್ಲಿ ಮೂವ್ಮೆಂಟ್ ಸ್ಟಾರ್ಟ್ ಆಗುತ್ತೋ ಅದು ಕೈನೆಟಿಕ್ ಎನರ್ಜಿ ಬಂತು ಅಂದರೆ ಅದು ಶಕ್ತಿ. ಶಿವ್ ಮತ್ತು ಶಕ್ತಿಯದ್ದೇ ಅದು ಒಂದು ಲೀಲೆ ಅಂತ ಹೇಳ್ಬೋದು. ಅದು ಹೇಗೆ ಮೂವ್ ಆಗತ್ತೆ ಅಂದರೆ, ಆಗಲೇ ಹೇಳಿದೆ ಗೋಲ್ಡನ್ ರೇಷಿಯೋ ಅಂತ. ಆ ಗೋಲ್ಡನ್ ರೇಷಿಯೋನಲ್ಲೇನೆ ಅದು ಮೂವ್ ಆಗುತ್ತೆ. ಸೊ ಪ್ರಕೃತಿಯಲ್ಲಿ ಎಲ್ಲ ಇರೋದು ಈ ಗೋಲ್ಡನ್ ರೇಷಿಯೋನಲ್ಲೇನೆ. ಸೊ ಗೋಲ್ಡನ್ ರೇಷಿಯೋ ಏನು ಅಂತ ಅದ್ರ ಬಗ್ಗೆನೂ ಒಂದು ಸಂಚಿಕೆ ಮಾಡೋಣ. ಸೊ ಈ ಗೋಲ್ಡನ್ ರೇಷಿಯೋನಲ್ಲಿ ಅದು ಮೂವ್ ಆಗುತ್ತೆ. ಅದು ಮೂವ್ ಆದಾಗ ಅದು ಒಂದು ಅರ್ಧಚಂದ್ರದ ಆಕಾರ ಮೂವ್ ಆಗುತ್ತೆ, ಅದು ಶಕ್ತಿ. ಆಮೇಲೆ ಅದು 3 ಸತಿ ಮೂವ್ ಆಗುತ್ತೆ. ಸೊ ಅದೇನೇ ನಾವು ಏನು ನೋಡ್ತೀವಿ, ಈ ಥರ ಒಂದು 3 ಸಿಂಬಲ್ ಬರುತ್ತೆ, ಹಿಂಗೆ 3 ಥರ ಬಂದು ಆಮೇಲೆ ಹಿಂಗೆ ಒಂದು ಬರುತ್ತೆ. ಅದು 1 2 3 ಅಂದರೆ ಟ್ರಿನಿಟಿ. ಏನು ನಾವು 1 2 3 ಬಂತು ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ, ಟ್ರಿನಿಟಿ ಎಸ್ಟಾಬ್ಲಿಷ್ ಆಯಿತು ಅಂತ ಅರ್ಥ. ಸೊ 1 2 3 ಬಂದರೆ 1 2 3 ಇಂದ ನಂಬರ್ಸ್ ಬಂದರೆ ಅದರಿಂದ ಬೇರೆ ಎಲ್ಲ ನಂಬರು ಬರುತ್ತೆ. 4, ಅದಕ್ಕೆ ಒಂದು ಇನ್ನೊಂದು ಆ್ಯಡ್ ಮಾಡಿದ್ರೆ 4 5 6, ಎರಡು ಆ್ಯಡ್ ಮಾಡಿದ್ರೆ 7 8 9 ಆ ಥರ. ಸೊ 3 ಬಂದರೆ 3 ಇಂದ ಎಲ್ಲ ನಂಬರ್ಸು ಬರುತ್ತೆ. 9 ತನಕ ಬಂದಮೇಲೆ ಮತ್ತೆ ರಿಪೀಟ್ ಆಗುತ್ತೆ. 10ನ್ನು 1 + 0 1ನೇ ಆಗುತ್ತೆ, 11 1 + 1 ಅಂದರೆ 2ನೇ ಆಗುತ್ತೆ. ಸೊ ಹಾಗೆ ಅದು ಮತ್ತೆ ರಿಪೀಟ್ ಆಗುತ್ತೆ ಸೈಕಲ್ಲು. ಸೊ ಹಾಗಾಗಿ ಸೌಂಡ್ ಅಂದರೆ ಫ್ರೀಕ್ವೆನ್ಸಿ. ಸೊ ಶಬ್ದದಿಂದ ನಮಗೆ ಈ ಬ್ರಹ್ಮಾಂಡದ ರಚನೆ ಆಗಿದೆ. ಸೌಂಡ್ ಅಂದರೆ ಒಂದು ಫ್ರೀಕ್ವೆನ್ಸಿ. ಬೈಬಲಲ್ಲೂ ಹೇಳ್ತಾರೆ ಒಂದು word made the world, word made the world ಅಂದರೆ ಶಬ್ದ ಪ್ರಪಂಚವನ್ನು ಸೃಷ್ಟಿ ಮಾಡ್ತು. ವರ್ಡ್, ಗಾಡ್ ವಾಸ್ ವರ್ಡ್ ಅಂದರೆ ಪರಮಾತ್ಮನೇ ಆ ಶಬ್ದ ಆಗಿದ್ದು. ಆಮೇಲೆ there was only the word, ಆಮೇಲೆ ಶಬ್ದ ಮಾತ್ರ ಇತ್ತು ಅಂತ. ಸೊ ಇದು ಲೈಕ್ ಆಗಲೇ ಹೇಳ್ದಂಗೆ ಎಲ್ಲದ್ರದ್ದು ಒಂದು ಮೂಲ ನೋಡಿದ್ರೆ ಅದು ವೇದಿಕಲ್ಲೇ ಇರುತ್ತೆ. ಸೊ ಬೈಬಲಲ್ಲಿ ಏನು ಹೇಳ್ತಾ ಇದ್ದಾರೋ ಅದು ಆ್ಯಕ್ಚುಲಿ ವೇದಿಕ್ದೇ ಕಾನ್ಸೆಪ್ಟ್ ಹೇಳ್ತಾ ಇರೋದು. ಆಮೇಲೆ ಇಂಗ್ಲೀಷಲ್ಲಿ ಹೇಳಬೇಕು ಅಂದರೆ vowels A E I O U, 5 vowels ಇದೆ ಇಂಗ್ಲೀಷಲ್ಲಿ. ಸೊ ಇಂಗ್ಲೀಷಲ್ಲಿ ಹೇಳಬೇಕು ಅಂದ್ರೂ ಅದನ್ನು A E I O U M ಅಂದರೆ ಅದು ಎಮ್ ಅಲ್ಲಿ ಎಂಡ್ ಆಗುತ್ತೆ. ಎ ಇಂದ ಆ ಇಂದ ಆ ಶಬ್ದದಿಂದ ಸ್ಟಾರ್ಟ್ ಆಗಿ ಮ ಅಕ್ಷರದಲ್ಲಿ ಅದು ಎಂಡ್ ಆಗುತ್ತೆ. ಮ ಅಂದರೆ ಏನು? ಮ ಅಂದರೆ ಅಮ್ಮ, ಮಾಮ, ಮಾಮ್, ಅಮ್ಮ, ಮದರ್, ಮೆಟರ್ನಲ್, ಮ್ಯಾಟರ್. ಸೊ ಎಲ್ಲ ಮಾತೃತತ್ವದ ಒಂದು ಶಬ್ದ ಮ. ಸೊ ಫಿಸಿಕಲ್ ಮ್ಯಾಟರ್ ಎಕ್ಸಿಸ್ಟೆನ್ಸ್ ಎಲ್ಲ ಆಗೋದು ಮ. ಸೊ A E I O U M ಅಂದರೆ ಅಥವಾ ಆ ಅಕ್ಷರದಿಂದ ಮ ತನಕ ಅದು ಬರ್ತಾ ಇದೆ ಅಂದರೆ ಅದು ಅ ಅಂದರೆ ಲೈಟ್, ಬೆಳಕು, ಬೆಳಕಿನಿಂದ ಮ್ಯಾಟರ್. ನಾವೇನು ನೋಡ್ತಾ ಇದೀವಿ ಪದಾರ್ಥ, ಮ್ಯಾಟರ್, ಅದೆಲ್ಲ ಏನೇನು ನಾವು ನೋಡ್ತಾ ಇದೀವೋ ನಮ್ಮ ಸುತ್ತಮುತ್ತಲು ಅದೆಲ್ಲ ಮ್ಯಾಟರೇನೆ. ಸೊ ಅದೆಲ್ಲ ಹೇಗೆ ಬಂತು ಅಂದರೆ ಬೆಳಕಿನಿಂದ. So a to light to matter, ಅದೇನೇ ಈ ಅಯೋಮ್ ಶಬ್ದ.
ಸೊ ನಾವು ಬ್ರೆತ್ ಎಕ್ಸಸೈಸ್ ಮಾಡಬೇಕಾದ್ರೆ, ನಮ್ಮ ಉಸಿರನ್ನ ಮಧ್ಯಕ್ಕೆ ತೊಗೊಂಡು ಬರಬೇಕಾದ್ರೆ ಒಂದು ಎಕ್ಸಸೈಸ್ ಹೇಳ್ಕೊಟ್ಟಿದ್ದೆ, ಆ ಅಂತ ಹೇಳಬೇಕು ಅಂತ. ಸೊ ಆವಾಗ ನಾನು ಹೇಳಿದ್ದೆ ಇದು ಐಓಮ್ ಸಿಂಬಲ್ದು ಮೊದಲನೇ ಶಬ್ದ ಅಂತ. ಸೊ ಈ ಶಬ್ದವನ್ನೇ ನಾವು ಅಭ್ಯಾಸ ಮಾಡಿ. ಅಕಾರ, ಅಕಾರ ಅನ್ನೋದು ತುಂಬ ಇಂಪಾರ್ಟೆಂಟ್ ಶಬ್ದ. ಅಕಾರದಿಂದಾನೇ ಎಲ್ಲ ಪ್ರಾರಂಭ ಆಗಿರೋದು. ಸೊ ಇದನ್ನೇ ನಾವು ಆ ಅಂತ ಮಾಡಿ ನಮ್ಮ ಉಸಿರನ್ನ ಆ ಸುಷುಮ್ನ ನಾಡಿಯಲ್ಲಿ ಹರಿಯೋದಕ್ಕೆ ಅಭ್ಯಾಸವನ್ನ ಮಾಡೋದು. ಬ್ರಹ್ಮಾಂಡ ಕೂಡ ಯೂನಿವರ್ಸ್ ಅಂತಾರೆ ಕೆಲವರು, ಮಲ್ಟಿವರ್ಸ್ ಅಂತಾರೆ ಕೆಲವರು. ಸೊ ಯೂನಿವರ್ಸ್ ಅಂದರೆ ಯೂನಿ ಅಂದರೆ ಒನ್ ಸಿಂಗಲ್, ಮಲ್ಟಿ ಅಂದರೆ ತುಂಬ, ಮೆನಿ. ಸೊ ಈ ಬ್ರಹ್ಮಾಂಡದಲ್ಲಿ ತುಂಬ ತರಹದ ಫ್ರೀಕ್ವೆನ್ಸಿ ಇದೆ, ಬ್ಯಾಂಡ್ವಿಡ್ತ್ ಇದೆ, ಪ್ಲೇನ್ಸ್ ಆಫ್ ಎಕ್ಸಿಸ್ಟೆನ್ಸ್ ಇದೆ. ಹಾಗಾಗಿ ಇದನ್ನು ಮಲ್ಟಿವರ್ಸ್ ಅಂತ ಕರೀತಾರೆ. ಸೊ ಈ ಶಬ್ದವನ್ನ ಪ್ರಕೃತಿ, I mean ಒಂದು ಏನು ಹೇಳ್ತಾರೆ, ಪ್ಯಾರಾನಾರ್ಮಲ್ ಫೆನಾಮಿನಾ, ಅಂದರೆ ಒಂದು ಅದ್ಭುತವಾದ ಒಂದು ಫೆನಾಮಿನಾ ಈ ಭೂಲೋಕದಲ್ಲಿ ನಡೆದಿದೆ. ಅದನ್ನು ಕ್ರಾಪ್ ಸರ್ಕಲ್ ಡಿಸೈನ್ ಅಂತ ಕರೀತಾರೆ. ಸೊ ಏನಿದು ಕ್ರಾಪ್ ಸರ್ಕಲ್ ಡಿಸೈನ್, ಇದ್ರ ಬಗ್ಗೆನೂ ನಾವು ಮುಂದೆ ಮಾತಾಡೋಣ. ಇದು ಒಂದು ಅದ್ಭುತವಾದ ವಿಷಯ ಈ ಭೂಲೋಕದಲ್ಲಿ ನಡೀತಾ ಇದೆ. ಆದರೆ ಇದು ಯಾರಿಗೂ ಇನ್ನೂ ಮೇನ್ ಸ್ಟ್ರೀಮ್ ಮೀಡಿಯಾನಲ್ಲಿ ಇನ್ನೂ ಯಾರಿಗೂ ಬಂದಿಲ್ಲ. ಸೊ ಇದೇನು ಅಂತ ನಾವು ಮುಂದಿನ ಸಂಚಿಕೆಯಲ್ಲಿ ಕಲಿಯೋಣ. ಸೊ ಮೂಲತಃ ಈ ಐಓಂ ಶಬ್ದ ಏನಿದೆ, ಇದು ಒಂದು ಸೋರ್ಸ್ ಸೌಂಡ್, ಅಂದರೆ ಮೂಲ ಶಬ್ದ, ಧ್ವನಿ ಈ ಐಓಂ ಶಬ್ದ. ಸೊ ಅದು ನಮ್ಮನ್ನ ಈ ಪಂಚಮಹಾಭೂತಗಳಿಗೆ ಕನೆಕ್ಟ್ ಮಾಡುತ್ತೆ ವಾಪಸ್ಸು. ಆದರೆ ಇದರದ್ದು ಒಂದು ಏನು ನಾವು ತಿಳ್ಕೋಬೇಕು ಅಂದರೆ, ಈ ಶಬ್ದವನ್ನು ನಾವು ಸ್ವತಃ ಪೂರ್ಣವಾಗಿ ಉಚ್ಚಾರಣೆ ಮಾಡೋ ಹಾಗಿಲ್ಲ. ಯಾಕೆ ಉಚ್ಚಾರಣೆ ಮಾಡೋ ಹಾಗಿಲ್ಲ ಅಂದರೆ, ಇದಕ್ಕೆ ತುಂಬ ಪವರ್ ಇದೆ. ಎಷ್ಟು ಪವರ್ ಇದೆ ಅಂದರೆ ನಮ್ಮಲ್ಲಿ ಇರೋದನ್ನೆಲ್ಲ ಆಂಪ್ಲಿಫೈ ಮಾಡುತ್ತೆ. ನಾವು ಏನೇ ಮಾತಾಡಿದ್ರೂ ಶಬ್ದಕ್ಕೆ ಒಂದು ಪವರ್ ಇದೆ. ನಾವು ಸೌಂಡ್ ಎಪಿಸೋಡಲ್ಲಿ ಹೇಳಿದ್ವಿ, ಸೌಂಡ್ ನಾವು ಏನು ಮಾತಾಡ್ತೀವೋ ಅದು ನಮ್ಮ ರಿಯಾಲಿಟಿನ ಕ್ರಿಯೇಟ್ ಮಾಡುತ್ತೆ ಅಂತ. ಸೊ ಇವಾಗ ನಮ್ಮಲ್ಲಿ ಕಲಿಯುಗದಲ್ಲಿ ನಮಗೆ ಅಷ್ಟು ಸಾರ್ಟೆಡ್ ಆಗಿಲ್ಲ ನಾವು. ನಮ್ಮಲ್ಲಿ ನೆಗೆಟಿವ್ ಥಾಟ್ಸ್ ಇರುತ್ತೆ, ನೆಗೆಟಿವ್ ಇಮೋಷನ್ಸ್ ಇರುತ್ತೆ, ಸೈಕಾಲಜಿ ಸರಿ ಇರಲ್ಲ, ನಮ್ಮ ಇಂಟೆಂಟ್ ಸರಿ ಇರಲ್ಲ. ಸೊ ಹೀಗಿರ್ಬೇಕಾದ್ರೆ ನಮ್ಮಲ್ಲಿ ಒಳ್ಳೇದು ಕೆಟ್ಟದ್ದು ಏನಿರುತ್ತೆ ಎರಡನ್ನೂ ಆಂಪ್ಲಿಫೈ ಮಾಡುತ್ತೆ. ಒಂದು ಸ್ಪೀಕರು ಹೇಗೆ ಆಂಪ್ಲಿಫೈ ಮಾಡುತ್ತೆ ಶಬ್ದವನ್ನು, ಅದೇ ಥರ ಈ ಶಬ್ದವನ್ನು ನಾವು ಹೇಳಿದಾಗ ಎಲ್ಲವನ್ನ ಆಂಪ್ಲಿಫೈ ಮಾಡಿಬಿಡುತ್ತೆ. ಒಳ್ಳೇದು ಆಂಪ್ಲಿಫೈ ಮಾಡುತ್ತೆ, ಕೆಟ್ಟದ್ದು ಆಂಪ್ಲಿಫೈ ಮಾಡುತ್ತೆ. ನಮ್ಮಲ್ಲಿ ಒಳಗಡೆ ಆಂತರಿಕವಾಗಿ ಯಾವುದೇ ಥರದ ಸಾರ್ಟಿಂಗ್ ಇಲ್ಲದೆ ಇರೋ ಕಾರಣಕ್ಕೆ ನಾವು ಇದನ್ನು ಪೂರ್ತಿಯಾಗಿ ಉಚ್ಚಾರಣೆ ಮಾಡೋ ಹಾಗಿಲ್ಲ. ಆದರೆ ಇದನ್ನು ಸೆಪ್ರೇಟಾಗಿ ಹೇಳ್ಬೋದು, ಆ, ಎ, ಇ, ಓ, ಉ ಅಂತ ಆ ಥರ ಹೇಳ್ಬೋದು. ಅಥವಾ ನಾವು ಬರೀ ಕಲಿಯುಗದಲ್ಲಿ ಬರೀ ಅಕಾರವನ್ನೇ ಹೇಳ್ತಾ ನಾವು ಈ ಸೈಕಲ್ ಆಫ್ ಬರ್ತ್ ಆ್ಯಂಡ್ ಡೆತ್ತಿಂದ ಹೊರಗೆ ಬರ್ಬೋದು. ಅಷ್ಟು ಪವರ್ ಇದೆ ಆ ಅಕಾರಕ್ಕೆ. ಸೊ ನಾವು ನಮ್ಮ ಡಿಕ್ಷನ್ ಸರಿ ಮಾಡ್ಕೊಳ್ದೆ, ಇದೆಲ್ಲ ಏನು ಮಾಡ್ಕೊಳ್ದೆ ಅದನ್ನು ಉಚ್ಚಾರಣೆ ಮಾಡೋ ಹಾಗಿಲ್ಲ. ಯಾಕಂದರೆ ಅದು ತುಂಬ ಅಡ್ವಾನ್ಸ್ಡ್ ಸೌಂಡು. ಸೊ ಆ ಕಾರಣಕ್ಕೇ ನಾವು ಅಕಾರದಿಂದ ಈ ಬ್ರೆತ್ ಎಕ್ಸಸೈಸ್ನ ಪ್ರಾರಂಭ ಮಾಡಿರೋದು. ಹಾಗಾದರೆ ನಾವು ಈ ಸಂಚಿಕೆಯಲ್ಲಿ ಏನು ಕಲ್ತ್ವಿ ಅಂದರೆ, ಈ ಬ್ರಹ್ಮಾಂಡದ ರಚನೆಯ ಶಬ್ದ ಯಾವುದು ಅಂದರೆ ಬರೀ ಓಂ ಅಲ್ಲ, ಓ ಓ ಶಬ್ದ ಅಲ್ಲ, ಬರೀ ಆ ಉ ಅಲ್ಲ, ಆದರೆ ಎಲ್ಲ ಸ್ವರಗಳನ್ನು ಕೂಡಿರೋ ಅಂತಹ ಶಬ್ದ ಅಂತ ಕಲ್ತ್ವಿ. ಇನ್ನೂ ಹೆಚ್ಚು ಇದ್ರ ಬಗ್ಗೆ, ಕ್ರಾಪ್ ಸರ್ಕಲ್ ಡಿಸೈನ್ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ಇನ್ನೂ ಮುಂದಿನ ಸಂಚಿಕೆಯಲ್ಲಿ ಮಾತನಾಡೋಣ. ಅದನ್ನು ಹೇಳ್ತಾ ಈ ಹೇಗೆ ಶಿವ್ ಮತ್ತು ಶಕ್ತಿಯ ಎನರ್ಜಿಯಿಂದ ಈ ಶಬ್ದದ ರಚನೆ ಸ್ಟಾರ್ಟ್ ಆಯಿತು, ಹೇಗೆ ಇದೆಲ್ಲ ಬ್ರಹ್ಮಾಂಡದ ರಚನೆ ಆಯಿತು ಅಂತ ಕಲ್ತ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಕಲಿಯೋಣ. ಧನ್ಯವಾದ.